ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆ. ಶ್ರೀಯುತ ಸಂಸ್ಥಾಪಕರಾದ ಸತ್ಯಪ್ಪ ಎಸ್ ಮುನ್ನೋಳಿಯವರ ನೇತೃತ್ವದಲ್ಲಿ ಸಂಘವು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸ್ಥಾಪನೆಗೊಂಡಿತು. ಇಲ್ಲಿಯವರೆಗೆ ಸುಮಾರು ಸಂಘವು ಸುದೀರ್ಘ ಎಪ್ಪತ್ಮೂರು ವರ್ಷ ಕಳೆದಿದೆ. ಆದರೆ ಈ ವರ್ಷದ ಚುನಾವಣೆ ಅವಿರೋಧ ಆಯ್ಕೆಯಾಗಿದೆ. ಅಂದ್ರೆ ಅದು ಇತಿಹಾಸವೇ ಸರಿ. ಹೌದು ವೀಕ್ಷಕರೇ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಹನ್ನೊಂದು ಜನ ನಿರ್ದೇಶಕರ ಅವಿರೋಧ ಆಯ್ಕೆಯಾಗಿ ಸಂಘದ ಅಧ್ಯಕ್ಷ ಅವಿರೋಧ ಆಯ್ಕೆಯಾಗಿದ್ದಾರೆ. ನಂತರ ಉಪಾಧ್ಯಕ್ಷರ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೆಯಿತು. ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಘದ ಚುನಾವಣೆಯು ನಡೆದ ಪ್ರಕ್ರಿಯೆಯಲ್ಲಿ ಮಾಜಿ ಸಂಸದರಾದ ರಮೇಶ್ ವಿಶ್ವನಾಥ್ ಕತ್ತಿಯವರ ಮಾರ್ಗದರ್ಶನದಲ್ಲಿ ಶಿರಗಾಂವ್ ಗ್ರಾಮದ ಪ್ರಮುಖರೆಲ್ಲರೂ ಕೂಡಿಕೊಂಡು ಎಲ್ಲ ನಿರ್ದೇಶಕರ ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಆದರೆ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರು ಅವಿರೋಧವಾಗಿ ಆಯ್ಕೆಗೊಂಡ್ರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲೇಬೇಕಾದ ಪ್ರಸಂಗ ಸೃಷ್ಟಿಯಾಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರಿಕೆಗಳು ಪ್ರಶಾಂತ್ ಸಿದ್ದಪ್ಪ ನಾಗನೂರಿ ಹಾಗೂ ಕಸ್ತೂರಿ ಗಣಪತಿ ತೇರಣೆ ಇವರಿಬ್ಬರ ನಡುವೆ ಚುನಾವಣೆ ನಡೆಯಿತು. ನಂತರ ಫಲಿತಾಂಶ ಬಂದ ಮೇಲೆ ಎಂಟು ಬಹುಮತಗಳಿಂದ ಪಡೆದುಕೊಂಡು ಶ್ರೀ ಪ್ರಶಾಂತ್ ಸಿದ್ದಪ್ಪ ನಾಗನೂರಿ ಜಯಶಾಲಿಯಾಗಿ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ನಂತರ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಸಂಘದ ಅಧ್ಯಕ್ಷ ಆನಂದ್ ಸೋಮಣ್ಣವರ್ ಅವರು ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಶ್ರಮಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ತಿಳಿಸಿದರು. ಉಪಾಧ್ಯಕ್ಷರಾದ ಪ್ರಶಾಂತ್ ಸಿದ್ದಪ್ಪ ನಾಗ್ನೂರಿ ಅವರು ಮಾತನಾಡಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ ನನ್ನ ನಿರ್ದೇಶಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಸಮಸ್ತ ಶಿರಗಾಂವ್ ಗ್ರಾಮದ ಹಿರಿಯರಿಗೆ ನನ್ನ
ವರದಿ ಮಹಾಂತೇಶ್ ಬೇವಿನಕಟ್ಟಿ, ಹಲೋ ಹುಕ್ಕೇರಿ ನ್ಯೂಸ್, ಶಿರಗಾಂವ್.
ಅಭಿ- ಅಭಿನಂದನೆಗಳು. ನನ್ನ ಅವಿರೋಧ ಆಯ್ಕೆ ಮಾಡಿದ್ದ ಎಲ್ಲರಿಗೂ ನನ್ನ ನಮಸ್ಕಾರ, ಅಭಿನಂದನೆಗಳು.
ತಮ್ಮ ಹೆಸರು ಏನ್ರಿ?
ಆನಂದ್ ಲಕ್ಷ್ಮಣ್ ಸೋಮಣ್ಣ.
ಶಿರಗಾಂವ್ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಈಗಾಗಲೇ ನಡೆದು ಹೋಗಿದೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅಧ್ಯಕ್ಷರ ಒಂದು ಅವಿರೋಧ ಆಯ್ಕೆಯಾಗಿತ್ತು ಆನಂದ್ ಸೋಮಣ್ಣ ಅವರಂತೇಳಿ, ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದು ಇವತ್ತು ನಾನು ಪ್ರಶಾಂತ್ ಸಿದ್ದಪ್ಪ ನಾಗನೂರಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದೇನೆ. ಈ ಒಂದು ಸಂಸ್ಥೆಯಲ್ಲಿ ಪ್ರಾಮಾಣಿಕ ಸೇವೆ ಐದು ವರ್ಷಗಳವಾಗಿ ನಾನು ನಿರಂತರ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತೀನಿ. ಎಲ್ಲ ಒಂದು ನನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರ ಒಂದು ಆಶೀರ್ವಾದ ಹಾಗೂ ರಮೇಶ್ ವಿಶ್ವನಾಥ್ ಕತ್ತಿ ಇರ್ಬೋ ಅವರ ಒಂದು ಆಶೀರ್ವಾದ ಹಾಗೂ ಊರಿನ ಎಲ್ಲ ಹಿರಿಯರು ನಮ್ಮನ್ನು ಈಗಾಗಲೇ ಹನ್ನೊಂದು ಸ್ಥಾನಗಳ ಅವಿರೋಧ ಆಯ್ಕೆ ಮಾಡಿಕೊಟ್ಟಿದ್ದರು. ಈಗೂ ಕೂಡ ಎಲ್ಲರೂ ಅದಕ್ಕೆ ಸಹಕಾರ ಮಾಡಿದರು. ಅವರಿಗೆ ತುಂಬ ಹೃದಯ ತುಂಬ ಹೃದಯದಿಂದ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಮತ್ತು ಎಲ್ಲ ನಿರ್ದೇಶಕರ ಒಂದು ಒಪ್ಪಿಗೆ ಮೀರಿ ಐದು ವರ್ಷಗಳ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ನಾನು ಸಂಸ್ಥೆ ಏಳಿಗೆಗಾಗಿ ಕಾರ್ಯನಿರ್ವಹಿಸ್ತೇನೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.